ಫ್ಯಾಮಿಲಿ ಅಂತ ಬಂದಾಗ ನಾನು ಇವರು ಒಟ್ಟಿಗಿರಬೇಕು, ನಮ್ಮ ಎರಡು ಫ್ಯಾಮಿಲಿ ಒಟ್ಟಿಗಿರಬೇಕು. ನಮಗೇನು ಪ್ರಾಬ್ಲಮ್ ಇಲ್ಲ ಅಂತಂದಾಗ ಅದು ಇನ್ನೇನು ಪ್ರಾಬ್ಲಮ್ ಅಂತ ನನಗಂತೂ ಅನಿಸಿಲ್ಲ ಅದು. ಸೊ ಏನೂ ಇಲ್ಲ ಆ ಥರದ್ದೇನು, we respect both religion and ಹಾಗಾಗಿ ಏನು ಅಂತ ಅದು ಆ ಥರದ್ದೇನು ಡಿಫ್ರೆನ್ಸ್ ನನಗಂತೂ ಅನಿಸಿಲ್ಲ.
ಮನೆಯಲ್ಲಿ
Same, sir. I think both of us respect each other's religion. So ನಮ್ಮ ಫ್ಯಾಮಿಲಿಯಲ್ಲೂ I think that wasn't a problem at all.
I think ಅದು ಕನ್ಸಿಡ್ರೇಷನೇ ಬಂದಿಲ್ಲ, ಅದು ಯಾವತ್ತೂ ಥಾಟು ಬಂದಿಲ್ಲ ನಮಗೆ. ವ್ಯಕ್ತಿಯಾಗಿ ಇಂಪಾರ್ಟೆಂಟ್ ಆದರೂ ಅಷ್ಟೇ. ಸೊ ಹಂಗೆ ಕನೆಕ್ಟ್ ಆಗಿದೆ.
ಇತ್ತೀಚಿನ ದಿನಗಳೆಲ್ಲ ಸುದ್ದಿಗಳೆಲ್ಲ ನೋಡಿದಾಗ ಈ ವಿಷಯಗಳು ತುಂಬಾ ಹೆಚ್ಚು ಚರ್ಚೆಗೆ ಬರ್ತವೆ, ಗೊತ್ತಿದೆ, ಅದಕ್ಕೋಸ್ಕರ ಕೇಳಿದೆ.
ಸರ್, ನೀವು ಏನು ಮಾಡಿದ್ರೂ ಚರ್ಚೆಗೆ ಬರುತ್ತೆ ಸರ್. ಒಳ್ಳೇದು ಮಾಡಿದ್ರೆ ಕಮ್ಮಿ ಚರ್ಚೆ ಆಗುತ್ತೆ, ಬೇರೆದಾದರೆ ಸ್ವಲ್ಪ ಜಾಸ್ತಿ ಚರ್ಚೆ ಆಗುತ್ತೆ. ಬಟ್ ನಾವು ಇರೋ ಫೀಲ್ಡಲ್ಲಿ ನಿಮ್ಮ ಚರ್ಚೆ ಆಗೇ ಆಗುತ್ತೆ ಸರ್. ಅದಕ್ಕೇನು ಅವಾಯ್ಡ್ ಮಾಡೋಕ್ಕಾಗಲ್ಲ. ಸೊ ಅದೊಂದು ಮಿನಿಮಲ್ ಇರುತ್ತೆ ಅಷ್ಟೇ. ನೀವು ಯಾವಾಗಲೂ ಲಾರ್ಜರ್ ಸೈಡ್ ಆಫ್ it ನೋಡಬೇಕು. ಸೊ ಹಾಗಾಗಿ ನನಗೇನದು ತುಂಬ ಏನು ಎಫೆಕ್ಟ್ ಆಗಿಲ್ಲ ಸರ್.
ಸೋನಲ್, ನಿಮಗೆ ಆ ಟೈಮ್ ಹೇಗೆ ಅನ್ಸಿತ್ತು? ಅವ್ರಿಗೆ ಫ್ರೆಂಡ್ಸ್ ಹೇಳ್ತಾ ಇರ್ಬೇಕಾದ್ರೆ, ನಿಮ್ಗೆ ಸೆಟ್ ಇರ್ಬೇಕಾದ್ರೆ, ಸೊ ಹೇಗೆ ಕನೆಕ್ಟ್ ಆಗ್ತಾ ಇತ್ತು ಆ ವಿಚಾರ ನಿಮಗೆ?
ಬೇರೆಯವ್ರು ನನಗೆ ಹೇಳಿದಾಗ ಇಲ್ಲ, ಬಟ್ ಸಿ, ನನ್ಗೆ ಒಂದು ಭಯ ಇತ್ತು, ಇದು ಏನಾದರೂ, because we were not in touch, ನಾವು ಟಚಲ್ಲೇ ಇರ್ತಾ ಇರಲಿಲ್ಲ.
ಹಾಂ, ಹೇಳ್ತಾ ಇತ್ತು.
ಅದೇ ಅವ್ರು ಹೇಳ್ದಂಗೆ ಬರ್ಡೇಗೆ ಒಂದು ಹ್ಯಾಪಿ ಬರ್ತ್ಡೇ ಹ್ಯಾಪಿ ಬರ್ತ್ಡೇ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಅವ್ರಿಗೇನಾದರೂ ಹೋಗಿ ನಾನೇನಾದರೂ ಇದನ್ನು ಸ್ಪ್ರೆಡ್ ಮಾಡ್ತೀನಿ ಅಂತ ಅವ್ರ ತಲೆಗೆ ಬಂದು ಅದೇನಾದರೂ ಮತ್ತೆ ಮಿಸ್ಕಮ್ಯುನಿಕೇಷನ್ ಆಗೋದಕ್ಕಿಂತ it's better I tell him ಅಂತ I told him. ಇಲ್ಲ, ಕನೆಕ್ಟ್ ಆಗೋದಕ್ಕಿಂತ no, we never thought of it. ರಾಬರ್ಟಿಂದ Darshan sir also used to make fun, but we never thought of it. ಅದೇ ರೀಸೆಂಟಾಗಿ ವಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದೇ ಎಲ್ಲರೂ ಹೇಳ್ತಿದಾರಲ್ಲ, let's give a try. I mean, ಒಬ್ರಿಬ್ಬರಾದರೆ ಬೇರೆ, ಎಲ್ಲರೂ ಮೋಸ್ಟ್ ಆಫ್ ದೆಮ್ ಇವ್ರ ಬಗ್ಗೆ ನನಗೆ ಹೇಳಿದ್ದಾರೆ. <laughs> ಸೊ ಆಮೇಲೆ we thought okay, we think alike and there's a lot of ಏನು ಹೇಳ್ತಾರೆ ಸಿಮಿಲಾರಿಟೀಸ್ ಅದರಲ್ಲಿ, ನಮ್ಮ ಥಾಟ್ಸಲ್ಲಿ, ನಮ್ಮ ಥಿಂಕಿಂಗಲ್ಲಿ. We thought we'll go for it ಅಂತ.
ಸೋನಲ್, ಮದುವೆ ಆದ್ಮೇಲೆ ನೀವು ಸಿನಿಮಾಗಳನ್ನ ಮಾಡ್ತೀರಾ?
ಸರ್ ಖಂಡಿತ, ಅಂದರೆ ಕಪಲ್ ಆಫ್ ಸಿನಿಮಾಸ್ ಇವಾಗ ನಾನು ಸೈನ್ ಮಾಡಿದ್ದೀನಿ, ಸೊ ಅದನ್ನು ಕಂಪ್ಲೀಟ್ ಮಾಡೇ ಮಾಡ್ತೀನಿ. And then after that I would take a small break from cinema, but ಮಾಡ್ತೀನಿ ಸರ್. ಇದೆ.
ಈಗ ಸಾರ್ ಅಂತಲೂ ಕರೀತೀರಾ, ತರುಣ್ ಅಂತ ಕರೀತೀರಾ?
ಅವ್ರು ಹೆಂಗಾರ ಕರೀಲಿ, ನನಗೆ ಅವ್ರಿಗೆ ಬಿಟ್ಟಿದ್ದು, ನಿಮಗೆ ಯಾಕೆ?
ನೀವೇ ಹೇಳೋದು.
ಹಾಂ, ಪರ್ಸ್ನಲ್ ತಾನೇ ಅದು.
ಸಾರ್ ಒಂದು ಕುತೂಹಲ ಇರುತ್ತೆ. ಈಗ ನೀವೇ ಹೇಳ್ದಂಗೆ ತರುಣ್ ಅವ್ರಿಗೆ ಯಾವ ಸೈಡ್ ಅಂತ ಅವ್ರಿಗೆ ಈಗ ಸೆಟ್ಟಲ್ಲಿ ಸಾರ್ ಸಾರ್ ಅಂತ ಕರೀತಾ ಇದ್ರು, ಈಗ ಫ್ಯಾಮಿಲಿ ಆಗ್ತಾ ಇದ್ದೀರಾ, ಈಗ ಹೆಂಗೆ ಜನರಲ್ ರೀ ಅಂತ ಕರೀತಾರಂತೆ.
ಏನು ಹೇಳಿದೆ ನಾನು? ಆ ಥರ ಅವ್ರ ಹತ್ರ ಒಂದಷ್ಟು ಆಪ್ಷನ್ಸ್ ಇದೆ, ಆ ಸಂದರ್ಭಕ್ಕೆ ತಕ್ಕಂಗೆ ಕರೀತಾ ಇರ್ತಾರೆ. ಅವ್ರು ತುಂಬ ಫೇವ್ರೇಟ್ ಒಂದು ವರ್ಡ್ ಇದೆ, ನಾನು ಕರೆಯೋದು ತುಂಬ ಫೇವ್ರೇಟ್ ಒಂದು ವರ್ಡ್ ಇದೆ,
ಹೇಳಿ ಸರ್. ಹೇಳಿ, ಅದೇ ಅದೇ.
ಅವ್ರು ತುಂಬ ಫೇವ್ರೇಟ್ ವರ್ಡ್, ಹಲೋ ಹಲೋ ಅಂತ ಕರೀತಾರೆ.
ನೋಡಿ, ಇಷ್ಟು ಚೆನ್ನಾಗಿದೆ ಕೇಳೋದು.
ಅದೇ.
ತುಂಬಾ ಕ್ಲೋಸ್ ಫ್ರೆಂಡ್ಸ್ಗಳಿಗೂ ಗೊತ್ತಾಗದೆ ಇರೋ ಥರ ಆ ಹಿಂದೆ ರಹಸ್ಯವನ್ನು ಇಟ್ಕೊಂಡಿದ್ರಿ ಅಂತ 1.5 ವರ್ಷ. ತುಂಬಾ ಕ್ಲೋಸ್ ಫ್ರೆಂಡ್ಸ್ಗಳಿಗೂ ಎಷ್ಟೋ ಜನ ಗೊತ್ತಿರಲಿಲ್ಲ ನಿಮ್ದು.